ತುಂಬ ದಿನದಿಂದ ಅಂದ್ಕೊಂಡಿದ್ದೆ ನಿಧು ವಸ್ತ್ರದಿಂದ ಒಂದು ಸ್ಯಾರಿನ ಪರ್ಚೇಸ್ ಮಾಡೋಣ ಅಂತೇಳ್ಬಿಟ್ಟು. ಹಾಗೆ ನಾನು ನಿಶಾ ಅವರು ವೇರ್ ಮಾಡಿದಂಥ ಈ ಸ್ಯಾರಿನ ಬುಕ್ ಮಾಡ್ಕೊಂಡಿದ್ದೆ ನಿಧು ವಸ್ತ್ರದಲ್ಲಿ. ಫೇಮಸ್ YouTuber ನಿಶಾ ಹಾಗೂ ಮಧುಗೌಡ ಅವರ ಹತ್ರ. ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿದೆ. ಯಾವ ರೀತಿ ಇದೆ ಅಂತೇಳಿ ಬನ್ನಿ ತೋರಿಸ್ತೀನಿ. Hi, welcome back to my new vlog. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಗಿತ್ತು ವ್ಲಾಗ್ ಹಾಕ್ತಾನೆ, ಯಾಕಂದರೆ ಫಸ್ಟು ಚಾನಲ್ಲು ನಂದು ಸ್ವಲ್ಪ ಪ್ರಾಬ್ಲಮ್ಸ್ ಆಗಿತ್ತು ಅಂತೇಳಿ ಹೊಸ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ. ಖಂಡಿತ ಈ ಒಂದು ಚಾನಲ್ಗೂ ಕೂಡ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ತುಂಬ ದಿವಸದಿಂದ ಒಂದು ಸ್ಯಾರಿನ ಬುಕ್ ಮಾಡೋಣ ಅಂತ ಅಂದ್ಕೊಂಡಿದ್ನಲ್ವ, ಆ ಸ್ಯಾರಿನ ಬುಕ್ ಮಾಡಿಕೊಂಡೆ. ಫೈನಲಿ ತುಂಬಾ ಚೆನ್ನಾಗಿ ಬಂದಿದೆ. ಯಾವ ರೀತಿ ಬಂದಿದೆ ಅಂತ ಬನ್ನಿ ತೋರಿಸ್ತೀನಿ. ಹಾಗೆ ದುಡ್ಡು ಎಷ್ಟಾಯಿತು, ಏನು ಎತ್ತ ಅಂತೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ.
ಒಂದು ಪಾರ್ಸಲ್ಲು ಈಗ ಓಪನ್ ಮಾಡಿಬಿಟ್ಟು ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು.
ನಾನು ಹೇಗೆ ಬರುತ್ತೆ ಸ್ಯಾರಿ ಅಂತೇಳ್ಬಿಟ್ಟು ಇದು ಸ್ವಲ್ಪ ಟೆನ್ಷನ್ ಆಗಿತ್ತು. ಬಟ್ 2 ಡೇಸ್ಗೆ ಈ ಸ್ಯಾರಿ ಬಂತು. ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಓಪನ್ ಮಾಡ್ತಾನೆ ನೋಡಿ, ನಿಮ್ಗೇನು ಅನ್ನಿಸ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ನಾನು ಪಿಂಕ್ ಆ್ಯಂಡ್ ಮರೂನ್ ಕಾಂಬಿನೇಷನಲ್ಲಿ ಬುಕ್ ಮಾಡ್ಕೊಂಡಿದ್ದೆ.
ಇದನ್ನು ನಿಶಾ ಅವರು ವೇರ್ ಮಾಡಿದರು, ಹಾಗಾಗಿ ನೋಡೋಣ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬುಕ್ನ ಮಾಡಿದ್ದೆ. ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ನೀವು ಬೇಕಂದರೆ ನಿಧು ವಸ್ತ್ರದಲ್ಲಿ ಹೋಗಿ ಬುಕ್ ಮಾಡ್ಕೊಬೋದು. ಕಲರ್ ಕಾಂಬಿನೇಷನ್ ಅಷ್ಟೇ ತುಂಬಾ ಚೆನ್ನಾಗಿದೆ. ನಾನು ಆ ಪಿಕ್ಚರ್ನು ಕೂಡ ಶೇರ್ ಮಾಡ್ತೀನಿ, ನೀವು ನೋಡ್ಬೋದು. ಆ್ಯಂಡ್ ನಾನು ತೋರಿಸ್ತೀನಿ ಯಾವ ರೀತಿ ಕಲರ್ ಇದೆ ಅಂತ ಹೇಳ್ಬಿಟ್ಟು. ಫುಲ್ ಓಪನ್ ಮಾಡಿ ತೋರಿಸ್ತೀನಿ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಪಲ್ಲು ಬಂದ್ಬಿಟ್ಟು ಈ ರೀತಿಯಾಗಿದೆ. ಥಿಕ್ನೆಸ್ ನೋಡ್ಬೋದು ನೀವು, ಎಷ್ಟು ಥಿಕ್ನೆಸ್ ಆಗಿದೆ. ಈ ರೇಂಜಿಗೆ ಔಟ್ಸೈಡನ್ನು ಕೂಡ ಇದೇ ರೇಂಜಲ್ಲಿ ಸಿಗುತ್ತೆ.
ಆ್ಯಂಡ್ ಡೆಲಿವರಿನೂ ಕೂಡ ಫಾಸ್ಟಾಗಿ ಬಂದ್ಬಿಡ್ತು. ನಾನು ಫೇಕ್ ಆಗಿರುತ್ತೋ ಏನೋ ಅಂತ ಹೇಳ್ಬಿಟ್ಟು ತುಂಬ ಟೆನ್ಷನಿಂದನೇ ಬುಕ್ ಮಾಡ್ಕೊಂಡಿದ್ದೆ. ಪರವಾಗಿಲ್ಲ, ಓಕೆ ಅನ್ನಿಸ್ತು ನನಗೆ. ನಿಮ್ಗೇನು ಅನ್ನಿಸ್ತು ಅಂತ ಹೇಳಿ ತಿಳಿಸಿ. ಆ್ಯಂಡ್ ಕಲರ್ ಕಾಂಬಿನೇಷನು ತುಂಬ ಚೆನ್ನಾಗಿತ್ತು. ನನ್ನ ಹತ್ರ ಯಾವುದೂ ಈ ಕಲರ್ ಕಾಂಬಿನೇಷನ್ ಇರಲಿಲ್ಲ.
ಆ್ಯಂಡ್ ಬಾರ್ಡರು ಈ ರೀತಿಯಾಗಿದೆ. ವೇರ್ ಮಾಡಿದ್ರೆ ನೋಡ್ತೀನಿ ಯಾವ ಥರ. ಪಲ್ಲುನೂ ಅಷ್ಟೇ ತುಂಬ ಸಿಂಪಲ್ ಆಗೇನೆ ಬಂದಿದೆ, ಏನು ಅಷ್ಟೊಂದು ಗ್ರ್ಯಾಂಡಾಗೇನಿಲ್ಲ, ನೋಡ್ಬೋದು ನೀವು. ಈ ಕಾಂಬಿನೇಷನ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ನಾನು ಈ ಒಂದು ಸ್ಯಾರಿನ ಬುಕ್ ಮಾಡ್ಕೊಂಡಿದ್ದೆ. ಇದ್ರ ಪ್ರೈಸ್ ಬಂದು 1525 rupees, 1525 rupees. ಚೆನ್ನಾಗಿದೆ. ನೀವು ಬೇಕಂದರೆ ನಿಧಿ ವಸ್ತ್ರದಲ್ಲಿ ನಾನು ಶೇರ್ ಮಾಡ್ತೀನಿ ಬೇಕಂದರೆ ಅದು ಲಿಂಕು, ನೀವು ಹೋಗಿ ಅದರಲ್ಲಿ ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಪ್ರೈಸಸ್ ಓಕೆ ಓಕೆ ಕೊಡ್ಬೋದು ಅಂತ ನನಗೆ ಅನ್ನಿಸ್ತು. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ನೀವು ಹೋಗಿ ಡೆಫಿನೆಟ್ಲಿ ಬೈ ಮಾಡ್ಬೋದು.
ಹಾಗೆ ಕೆಲವೊಬ್ಬರು ವೀಡಿಯೋಸ್ನ ಶೇರ್ ಮಾಡಿದರು. ನಾನು ನೋಡಿಬಿಟ್ಟು ಚೆನ್ನಾಗಿರುತ್ತೋ ಇಲ್ವೋ, ನಾನು ತಗೋಬೋದಾ ಅಥವಾ ಮೋಸ ಏನಾದರೂ ಮಾಡ್ತಾರಾ ಅಂತ ಅಂದ್ಕೊಂಡಿದ್ದೆ. ಬಟ್ ಕ್ವಾಲಿಟಿ ಓಕೆ ಆಗಿದೆ, ತುಂಬ ಚೆನ್ನಾಗಿದೆ ಅನಿಸ್ತು ನನಗೆ. ಕ್ರೇಪ್ ಮೈಸೂರು ಸಿಲ್ಕ್ಸ್ ಅಲ್ವಾ, ಸೇಮು ಆ್ಯಸ್ it is ಅದೇ ಥರ ಬಂದಿದೆ. ಕೆಲವೊಬ್ಬರು ಇದೇ ಥರ ಶೇರ್ ಮಾಡಿದರು, ಮೀಶೋದಲ್ಲಿಯೂ ಕೂಡ ಕಡಿಮೆ ಪ್ರೈಸಿಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಹಾಗೇನಿಲ್ಲ, ಸ್ವಲ್ಪ ಕ್ವಾಲಿಟಿ ಕಮ್ಮಿ ಇರುತ್ತೆ ಮೀಶೋದಲ್ಲಿ. ಇದು ಸ್ವಲ್ಪ ಚೆನ್ನಾಗಿದೆ ಅದಕ್ಕಿಂತ. ಖಂಡಿತ ನೀವು ಕೂಡ ಬೈ ಮಾಡೋದಾದರೆ ಈ ಚಿಂತೆ ಮಾಡ್ದಂಗೆ ಬೈ ಮಾಡ್ಬೋದು. ಇನ್ನು ತುಂಬ ಸ್ಯಾರೀಸ್ ಇತ್ತು, ತುಂಬಾ ಚೆನ್ನಾಗಿತ್ತು ಅದು ಕೂಡ. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಬೈ ಮಾಡಿದ್ರೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಈ ಸ್ಯಾರಿ ಹೇಗಿದೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆ ಪ್ರೈಸು ಕೂಡ ಮೆನ್ಷನ್ ಮಾಡಿದ್ದೀನಿ ನಾನು ಎಷ್ಟು ಅಂತ ಹೇಳ್ಬಿಟ್ಟು. ಆ ಪ್ರೈಸ್ಗೆ ಔಟ್ಸೈಡು ಕೂಡ ಸಿಗುತ್ತೆ. ಬಟ್ ನಿಧಿ ವಸ್ತ್ರದಲ್ಲಿ ಏನೋ ಒಂದ್ಸರಿ ಚೆಕ್ ಮಾಡೋಣ ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ತರಿಸಿದೆ. ಬಟ್ ಖಂಡಿತ ತಗೋಬೋದು, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
ಆ್ಯಂಡ್ ಇದು ಬಂದು ವೆಬ್ಸೈಟಲ್ಲೇ ಬೈ ಮಾಡೋದ್ರಿಂದ ಡೈರೆಕ್ಟಾಗಿ ನೀವು ಇನ್ಸ್ಟಾಗ್ರಾಮಿಗೆ ಹೋಗ್ಬಿಟ್ಟು ಅಲ್ಲಿ ನಿಧು ವಸ್ತ್ರದಲ್ಲಿ ಒಂದು ಲಿಂಕ್ ಇರುತ್ತೆ, ನಿಧು ವಸ್ತ್ರದಲ್ಲಿ ಖಂಡಿತ ಹೋಗಿ ಬೈ ಮಾಡ್ಬೋದು. ಹಾಗೆ ಇದಕ್ಕೆ ಎಕ್ಸ್ಟ್ರಾ ಏನು ಚಾರ್ಜಸ್ನ ಅವರು ಹಾಕಿಲ್ಲ, ಜಸ್ಟು ಏನು ಸ್ಯಾರಿ ಅಮೌಂಟ್ ಇದೆ ಅಷ್ಟೇ. ಶಿಪ್ಪಿಂಗ್ ಚಾರ್ಜ್ ಏನು ಎಕ್ಸ್ಟ್ರಾ ಅಮೌಂಟ್ ತೊಗೊಂಡಿಲ್ಲ ಅವರು. ಸೇಮ್ ಪ್ರೈಸಿಗೆ ಕಳಿಸಿದ್ದಾರೆ. 2 ಡೇಸಲ್ಲೇ ಡೆಲಿವರಿ ಆಗಿತ್ತು. ತುಂಬ ಜನ ಹೇಳ್ತಾಯಿದ್ರು 1 ವೀಕು 15 ಡೇಸ್ ಆಗುತ್ತೆ, ಲೇಟ್ ಆಗುತ್ತೆ ಅಂತೇಳಿ. ಹಾಗೇನಿಲ್ಲ, ಬೇಗನೆ ಬಂದುಬಿಡುತ್ತೆ 1-2-3 ಡೇಸಲ್ಲೇ. ಖಂಡಿತ ಹೋಗಿ ನೀವು ಬೈ ಮಾಡ್ಬೋದು. ನಿಮಗೆ ಯಾವ ಪ್ರೈಸ್ ರೇಂಜಲ್ಲಿ ಬೇಕು, ಯಾವ ಕಲರ್ ಕಾಂಬಿನೇಷನ್ ಬೇಕು ಅಂತೇಳಿ ಅದರಲ್ಲೇ ಪಿಕ್ಚರ್ಸ್ ಎಲ್ಲ ಶೋ ಆಗಿರುತ್ತೆ. ಆರಾಮ್ಸೆ ಬೈ ಮಾಡ್ಬೋದು.
ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆ ಚಾನಲ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾಯಿದ್ರಿ ಈ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. ಆ ಒಂದು ಚಾನಲ್ ಡಿಲೀಟ್ ಆಗಿದೆ, ನಾನು ಆಲ್ರೆಡಿ ವೀಡಿಯೋನ ಶೇರ್ ಮಾಡಿದ್ದೀನಿ. ಹಾಗಾಗಿ ನಾನು ಹೊಸ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ. ದಯವಿಟ್ಟು ಈ ಚಾನಲ್ಗೂ ಕೂಡ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. Thank you.